ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಈ ದಿನ ನಿಮ್ಮ ಕನಸೆಲ್ಲ ನನಸಾಗುತ್ತದೆ. ಕೆಲಸದಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಸಂಗೀತ ಅಥವಾ ನೃತ್ಯದಲ್ಲಿ ಭಾಗವಹಿಸುವ ಆಸಕ್ತಿ ಇರುತ್ತದೆ. ಒಟ್ಟಾರೆ ಒಳ್ಳೆ ದಿನ, ಯಶಸ್ಸು ನಿಮ್ಮದು. ವೃಷಭ ರಾಶಿ. ಸೋಮಾರಿತನ ಮತ್ತು ಆರಾಮದ ಮನೋಭಾವದಿಂದ ಪ್ರಯತ್ನಗಳು ಫಲ ಕಡಿಮೆ ಆಗಬಹುದು. ನಿಧಾನಗತಿಯನ್ನು ಬಿಟ್ಟು ಕೆಲಸ ಮಾಡಿ, ಆಗ ಎಲ್ಲವೂ ನಿಮ್ಮ ಕೈಗೆ ಬರುತ್ತದೆ. ಮಿಥುನ ರಾಶಿ. ಕೆಲಸಗಳನ್ನು ಮುಗಿಸಲು ತಲೆ ಕೆಡಿಸಿಕೊಳ್ಳುತ್ತೀರಿ, ಆದರೆ ನಮ್ರತೆಯಿಂದ ಪ್ರಯೋಜನ ಇಲ್ಲ. ನಿಮ್ಮ ಸಾಮರ್ಥ್ಯವನ್ನು ಬಾಸ್ಗೆ ತೋರಿಸಿ. ಅಸಾಧಾರಣ ಕಾರ್ಯಕ್ಷಮತೆ ದಿನವನ್ನು ಉಳಿಸಲಿದೆ. ಕುಟುಂಬದ ಬೆಂಬಲ ಮರೆಯಬೇಡಿ. ಕರ್ಕಾಟಕ ರಾಶಿ. ಕಠಿಣ ಪರಿಶ್ರಮದಿಂದ ಕೆಲಸ ಅಥವಾ ವ್ಯಾಪಾರದಲ್ಲಿ ಯಶಸ್ಸು. ಪಾಲುದಾರರೊಂದಿಗೆ ಸಂಬಂಧ ಸುಧಾರಿಸಲಿದೆ. ಸಂಗಾತಿಯೊಂದಿಗೆ ಹತ್ತಿರವಾಗಿರುತ್ತೀರಿ. ಸಂಜೆಯನ್ನು ಪ್ರೀತಿ ಪಾತ್ರರೊಂದಿಗೆ ಆನಂದದಿಂದ ಕಳೆಯುತ್ತೀರಿ. ಸಿಂಹರಾಶಿ. ಜೀವನದ ಮಹತ್ವದ ಕ್ಷಣದಲ್ಲಿರುತ್ತೀರಿ. ವೈಯಕ್ತಿಕ ಅಥವಾ ವೃತ್ತಿಪರ ವಿಷಯಗಳಲ್ಲಿ ದೃಢತೆ ಮತ್ತು ರಾಜತಂತ್ರದಿಂದ ಮುನ್ನಡೆಯಿರಿ. ಸಮತೋಲನ ಕಾಯ್ದುಕೊಂಡರೆ ಸಾಮಾಜಿಕ ಪ್ರತಿಷ್ಠೆ ಹೆಚ್ಚಾಗುತ್ತದೆ. ಕನ್ಯಾ ರಾಶಿ. ಸೃಜನಶೀಲತೆ ಇಂದು ವಿಜೃಂಭಿಸಲಿದೆ. ಹಾಸ್ಯ ಮತ್ತು ಮನೋರಂಜನಾ ಸಾಮರ್ಥ್ಯ ಜನರನ್ನು ಆಕರ್ಷಿಸುತ್ತದೆ. ಇತರ ಕರ್ತವ್ಯಗಳಿಗೂ ಶಕ್ತಿಯನ್ನು ಉಳಿಸಿಕೊಂಡು ಮುನ್ನಡೆಯಿರಿ. ತುಲಾರಾಶಿ. ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುತ್ತೀರಿ. ಸಣ್ಣ ವಿಷಯಗಳಿಂದ ಒತ್ತಡ ಇರಬಹುದು. ಮನಸ್ಸನ್ನು ಸಮತೋಲನದಲ್ಲಿಟ್ಟುಕೊಳ್ಳಿ. ವಿವಿಧ ಮೂಲಗಳಿಂದ ಲಾಭ ಇದೆ. ವೃಶ್ಚಿಕ ರಾಶಿ. ವಿವಿಧ ಜನರನ್ನ ಭೇಟಿಯಾಗುತ್ತೀರಿ. ಕೆಲವರು ಆಶ್ಚರ್ಯ ಅಥವಾ ಆಘಾತ ನೀಡಬಹುದು. ಜನರ ಪ್ರತಿಕ್ರಿಯೆಯನ್ನು ಜಾಣ್ಮೆಯಿಂದ ಎದುರಿಸಿ. ಯಶಸ್ಸು ನಿಮ್ಮದಾಗುತ್ತದೆ. ಧನುಸ್ ರಾಶಿ. ಭಾವಪರವಶತೆಯಿಂದ ಕೂಡಿರುತ್ತೀರಿ. ಯಾವುದೇ ಕಾರ್ಯಕ್ಕೆ ಅತ್ಯುತ್ತಮ ವೈಖರಿಯನ್ನು ನೀಡುತ್ತೀರಿ. ಆಂತರಿಕ ಧ್ವನಿಯನ್ನು ಕೇಳಿ ಸರಿಯಾದ ದಾರಿಯಲ್ಲಿ ನಡೆಸಿ. ಮಕರ ರಾಶಿ. ಕೆಲಸದ ಒತ್ತಡ ಶಕ್ತಿಯನ್ನು ಹೀರುತ್ತದೆ, ಆದರೆ ಉತ್ಸಾಹ ಕುಗ್ಗದು. ದಿನದ ದ್ವಿತೀಯಾರ್ಧದಲ್ಲಿ ಪ್ರತಿಸ್ಪರ್ಧಿಗಳಿಂದ ಜಾಣ್ಮೆಯಿಂದ ವಿಜಯಿಯಾಗುತ್ತೀರಿ. ಕುಂಭರಾಶಿ. ಸ್ವಯಂ ಕೇಂದ್ರಿತ ಯೋಚನೆಯಲ್ಲಿರುತ್ತೀರಿ. ಪತ್ರಿಕೆ ಓದುವುದು ಅಥವಾ ಪುಸ್ತಕ ಸಂಗ್ರಹಣೆಯಲ್ಲಿ ಸಮಯ ಇರುತ್ತದೆ. ಜ್ಞಾನಾರ್ಜನೆಯಿಂದ ಸಂತೋಷವಾಗಿರಿ. ಕೊನೆಯದಾಗಿ ಮೀನರಾಶಿ. ಪ್ರಮುಖ ವೆಚ್ಚಗಳು ಸಂಭವಿಸಬಹುದು, ಆದರೆ ಅಗತ್ಯ ಬಯಕೆಗಳನ್ನು ಸಮತೋಲನ ಕಾಯ್ದುಕೊಳ್ಳಿ. ಉಳಿತಾಯ ಮಾಡಲು ಪ್ರಯತ್ನಿಸಿ. ಸ್ವಯಂ ನಿಯಂತ್ರಣದಿಂದ ಲಾಭ ಇದೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.